ಇದು ಎಲ್ಲ ವರ್ಗದ ರೈತರಿಗೂ ಉಪಯುಕ್ತವಾದಂಥ ತಾಂತ್ರಿಕತೆಯನ್ನು ನಾವು ಇಲ್ಲಿ ಅಭಿವೃದ್ಧಿಪಡಿಸಿದ್ದೀವಿ. ಎಲ್ಲಿ ಎಲ್ಲಿ ಗೋವಿನ ಜೋಳವನ್ನು ಬೆಳೀತಾರೆ ಅಲ್ಲಿ ಅಲ್ಲಿ ಶೇಂಗಾ ಬೆಳೆಯನ್ನು ನಾವು ವಿಸ್ತರಿಸಲು ಈ ಬೆಳೆ ಪದ್ಧತಿಯನ್ನು ಅಭಿವೃದ್ಧಿಪಡಿಸಿದ್ದೀವಿ. ಇಲ್ಲಿ ಏನಪ್ಪ ಅಂತಂದ್ರೆ 5 ಸಾಲು ಶೇಂಗಾ, 1 ಸಾಲು ಗೋವಿನ ಜೋಳ. ಈ ರೀತಿ ಬೆಳೆಯುವುದರಿಂದ ಏಕ ಬೆಳೆಯಾಗಿ ಶೇಂಗಾ ಬೆಳೆಯುವುದು ಅಥವಾ ಏಕ ಬೆಳೆಯಾಗಿ ಗೋವಿನ ಜೋಳ ಬೆಳೆಯುವುದು ಇವೆರಡರ ವಿಭಿನ್ನವಾಗಿ ಇಲ್ಲಿ ಹೆಚ್ಚಿನ ಒಂದು ಇಳುವರಿ, ಇಲ್ಲಿ 1 + 1 2 ಆಗುವ ಬದಲಾಗಿ 1 + 1 3 ಆಗುವ ಸಾಧ್ಯತೆ. ಅಂದರೆ ತಲಾ ಎಕರೆವಾರು ಉತ್ಪಾದಕತೆ ಏಕ ಬೆಳೆ ಗೋವಿನ ಜೋಳ ಏಕ ಬೆಳೆ ಶೇಂಗಾಕ್ಕಿಂತ ಅಂತರ ಬೆಳೆಯಾಗಿ ಬೆಳೆದಾಗ ಅದು ತ್ರಿಗುಣವಾಗುತ್ತದೆ ಅಂತ ನಮಗೆ ಆರ್ಥಿಕ ಅಂಶಗಳು ಪ್ರಯೋಗದಿಂದ ಕಂಡುಬಂದಿದೆ. ಇದು ವಿಶೇಷವಾಗಿ ಎಲ್ಲ ವರ್ಗದ ರೈತರು, ಅತಿ ದೊಡ್ಡ ರೈತರು ಇರ್ಬೋದು, ಚಿಕ್ಕ ರೈತರು ಇರ್ಬೋದು, ಯಾವ ಯಾವ ಪ್ರದೇಶದಲ್ಲಿ ಗೋವಿನ ಜೋಳ ಬೆಳೀತಾರಲ್ಲ ಅವರೂ ಸಹ ಈ ಶೇಂಗಾ ಬೆಳೆಯನ್ನು ಅಂತರ ಬೆಳೆಯಾಗಿ ಬೆಳೆಯುವುದು. ಎಲ್ಲಿ ಶೇಂಗಾ ಬೆಳೆಯುವ ರೈತರು ಇದ್ದಾರಲ್ಲ ಅವರು ಅಂತರ ಬೆಳೆಯಾಗಿ ಗೋವಿನ ಜೋಳವನ್ನು, ಅಂದರೆ ಪರಸ್ಪರ ಹೊಂದಾಣಿಕೆಯಾಗುವಂಥ ಬೆಳೆ ಪದ್ಧತಿ ಅಂದರೆ ತಪ್ಪಲಾಗಲಾರದು. 5 ಸಾಲು ಶೇಂಗಾ, 1 ಸಾಲು ಗೋವಿನ ಜೋಳ. ಇಲ್ಲಿ ಲಭ್ಯತೆಯ ಮೇಲೆಗೆ ತಮಗೆ ಯಾವುದು ಲಭ್ಯತೆ ಇದೆ ಆ ತಳಿ ಶೇಂಗಾವನ್ನು ಆಯ್ಕೆ ಮಾಡಿಕೊಂಡು ವಿಶೇಷವಾಗಿ ಗೋವಿನ ಜೋಳದಲ್ಲಿ ಖಾತ್ರಿಪಡಿಸ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಇಲ್ಲಿ ಸಾರ್ವಜನಿಕ ರಂಗದ ಹೈಬ್ರಿಡ್ಗಳು ಕಡಿಮೆ, ಖಾಸಗಿ ರಂಗದ ಹೈಬ್ರಿಡ್ಗಳನ್ನು ಅವಲಂಬಿಸಬೇಕಾಗ್ತೈತಿ. ಪ್ರತಿಷ್ಠಿತ ಖಾಸಗಿ ಕಂಪ್ನಿಗಳಿಂದ ಗೋವಿನ ಜೋಳದ ಹೈಬ್ರಿಡ್ ತಳಿಯ ಬೀಜವನ್ನು ಪಡೆದುಕೊಂಡು ಈ ಬೆಳೆ ಪದ್ಧತಿಯನ್ನು ಅನುಸರಿಸೋದ್ರಿಂದ ಒಂದು ಗರಿಷ್ಠ ಲಾಭವನ್ನು ರೈತರು ಪಡೀಲಿಕ್ಕೆ ಆಗುವಂಥ ಸಾಧ್ಯತೆ ಇದೆ. ಇನ್ನು ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಹೋದರೆ ಅಲ್ಲಿಯ ಪ್ರಮುಖವಾದಂಥ ಬೆಳೆ togari. ಅಂಥ ಒಂದು ಪ್ರದೇಶದಲ್ಲಿಯೂ ಸಹ ನಾವು ಎಣ್ಣೆಕಾಳು ಬೆಳೆಯನ್ನು ವಿಸ್ತರಿಸಲು ಈ ಬೆಳೆ ಪದ್ಧತಿಯನ್ನು ಅಭಿವೃದ್ಧಿಪಡಿಸಿದ್ದೇವೆ. 3 ಸಾಲು ಶೇಂಗಾ, 1 ಸಾಲು togari. ಈ togari ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾದಂಥ TS3R ತಳಿ. ಇದೇನಪ್ಪ ಅಂತಂತಂದ್ರೆ ಅಡುಗೆ ಮಾಡಲು ಅತ್ಯಂತ ಯೋಗ್ಯವಾದಂಥ ಬೇಳೆಯನ್ನು ಕೊಡುವಂಥ ಬೆಳೆ. ಅದನ್ನು 1 ಸಾಲು 3 ಸಾಲು ಶೇಂಗಾ, ಅಂದರೆ ಇಲ್ಲಿ ದ್ವಿದಳ ಧಾನ್ಯ ಮತ್ತು ಎಣ್ಣೆ ಕಾಳುಗಳನ್ನು ನಾವು ಸಂಯೋಜಿಸಿದ್ದೇವೆ. ಇಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ ಏಕ ಬೆಳೆಯಾಗಿ ಬೆಳೆಯುವ ಪದ್ಧತಿ ಇದೆ. ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಯಾದಗಿರಿ, ಸಪೂರ್, ಆಮೇಲೆ ಸುರ್ಪೂರ್, ದನ್ ಬೀದರ್, ಗುಲ್ಬರ್ಗ ಆ ಭಾಗದಲ್ಲಿ ಇನ್ನೂ ಮತ್ತು ನಮ್ಮ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಕ್ಷೇತ್ರ ಏನಪ್ಪ ಅಂತಂತಂದರೆ togari ಬೆಳೆಯಲ್ಲಿದೆ. ಅಲ್ಲಿ ಏಕ ಬೆಳೆಯಾಗಿ ತೊಗರಿಯನ್ನು ಬೆಳೆಯುವುದಕ್ಕಿಂತ ಈ ಒಂದು ಬೆಳೆಯ ಜೊತೆಗೆ ಮತ್ತೊಂದು ಬೆಳೆ ಅಂದರೆ ದ್ವಿದಳ ಧಾನ್ಯವಾದ ಶೇಂಗಾವನ್ನು ಬೆಳೆಯುವುದರಿಂದ ಶೇಂಗಾ 3 ತಿಂಗಳಿಗೆ ಕಟಾವಿಗೆ ಬರುತ್ತದೆ, togari 6 ತಿಂಗಳಿಗೆ ಕಟಾವಿಗೆ ಬರುತ್ತದೆ. ಮೊದಲಿನ 3 ತಿಂಗಳಲ್ಲಿ ಸಾವಕಾಶವಾಗಿ togari ಬೆಳೆಯುವುದರಿಂದ ಆ ಒಂದು ಅವಧಿಯನ್ನು ಶೇಂಗಾ ತನ್ನ ಬೆಳವಣಿಗೆ ಅವಕಾಶ ಮಾಡಿಕೊಳ್ಳುತ್ತದೆ. ತದನಂತರ ನಾವು ಶೇಂಗಾ ಕಿತ್ತ ನಂತರ, ಶೇಂಗಾದ ಇಳುವರಿ ಪಡೆದ ನಂತರ ಏನಪ್ಪ ಅಂತಂದ್ರೆ ರೈತ ತಾನು ವಿನಿಯೋಗಿಸಿದ ಬಂಡವಾಳದ ಅರ್ಧಕ್ಕಿಂತ ಹೆಚ್ಚನ್ನು ಈ ಶೇಂಗಾ ಬೆಳೆಯಿಂದ ಪಡಿತಾನೆ. ಇನ್ನು ಉಳಿದ ಅರ್ಧಾಂಶವನ್ನು ನಾವು ತೊಗರಿಯಿಂದ ಪಡೆಯಬಹುದು. ಈ ರೀತಿ ನಾ ಈ ಮುಂಚೆ ಹೇಳಿದಂತೆ, ಗೋವಿನ ಜೋಳದಲ್ಲಿ ಹೇಳಿದಂತೆ ಮತ್ತು ಕೊತ್ತಂಬರಿಯಲ್ಲಿ ಹೇಳಿದಂತೆ ಇಲ್ಲಿ 1 + 1 2 ಆಗುವ ಬದಲಾಗಿ 1 + 1 3 ತ್ರಿಗುಣವಾದ ಒಂದು ಲಾಭವನ್ನು ನಾವು ಪಡೆಯಬಹುದು. ಉತ್ಪಾದಕತೆ ಅದೇ ಪ್ರಮಾಣದಲ್ಲಿರುತ್ತದೆ. ಶೇಂಗಾಕ್ಕೆ ಸಮಾನವಾದ togari ಇಳುವರಿ ಅಥವಾ ತೊಗರಿಗೆ ಸಮಾನವಾದ ಶೇಂಗಾ ಇಳುವರಿಯನ್ನು ನಾವು ತೆಗೆದಾಗ ಏಕ ಬೆಳೆಗಿಂತ ತ್ರಿಗುಣವಾದ ಇಳುವರಿಯನ್ನು ನಾವು ಪಡೆಯಬಹುದು. ಅದೇ ರೀತಿ ತ್ರಿಗುಣವಾದ ಲಾಭವ ಇಲ್ಲಿ ನಾವು ಕಾಣುತ್ತೇವೆ, ಆರ್ಥಿಕವಾದ ತ್ರಿಗುಣವಾದ ಲಾಭವನ್ನು ನಾವು ಕಾಣುತ್ತೇವೆ. ಇನ್ನು ಭಾರತ ದೇಶದಲ್ಲಿ ವೈಟ್ ಗೋಲ್ಡ್ ಅಂದರೆ ಬಿಳಿ ಬಂಗಾರ ಅಂತ ಕರೆಯುವಂಥ ಬೆಳೆ ಅಂತಂತಂದ್ರೆ ಹತ್ತಿ.
ಈ ಹತ್ತಿಯನ್ನು ಹೆಚ್ಚಾನೆಚ್ಚು ಏನಪ್ಪ ಅಂತಂದ್ರೆ ಅಗಲವಾದ ಸಾಲುಗಳಲ್ಲಿ ಏಕ ಬೆಳೆಯಾಗಿ ಬೆಳೆಯುವ ರೂಢಿ ನಮ್ಮ ಕರ್ನಾಟಕ ಮಾತ್ರವಲ್ಲ, ಹತ್ತಿ ಬೆಳೆಯುವ ಪ್ರಮುಖ ರಾಜ್ಯಗಳಲ್ಲಿಯೂ ಈ ಪದ್ಧತಿ ಉಂಟು. ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಏನು ಒಂದು ಯೋಚನೆ ಮಾಡಲಾಯಿತು ಅಂತಂದರೆ ಎರಡು ಹತ್ತಿ ಸಾಲುಗಳ ನಡುವಿನ ಅಂತರ ಹೆಚ್ಚಿಗಿರುವುದರಿಂದ ಮತ್ತು ಹತ್ತಿಯು ಸಾವಕಾಶವಾಗಿ ಪ್ರಾರಂಭಿಕವಾಗಿ ಬೆಳೆಯುವುದರಿಂದ ಆ ಎರಡೂ ಸಾಲುಗಳ ನಡುವಿನ ಅಂತರವನ್ನು ನಾವು ಏಕೆ ಬೇರೆ ಬೆಳೆಯನ್ನು ಬೆಳೆಯಬಾರದಪ್ಪ ಅಂತಂದು ವಿಶ್ಲೇಷಿಸಿದಾಗ shenga ಒಂದು ಯೋಗ್ಯ ಬೆಳೆ ಅನ್ನಿಸ್ತು. ಯಾಕಂತಂತಂದರೆ ಈ ಮುಂಚೆ ಹೇಳಿದೆ, shenga ದ್ವಿದಳ ಧಾನ್ಯ ಮತ್ತು ಇದು ವಾತಾವರಣದಲ್ಲಿ ಸಾರಜನಕವನ್ನು ಭೂಮಿಯಲ್ಲಿ ಸ್ಥಿರೀಕರಿಸೋದ್ರಿಂದ ಮತ್ತು ಹತ್ತಿಗೆ ಸಾಕಷ್ಟು ಪ್ರಮಾಣದಲ್ಲಿ ಸಾರಜನಕ ಬೇಕಾಗಿರುವುದರಿಂದ ಈ ಜೋಡಿ ಪದ್ಧತಿಯನ್ನು ಅಂದರೆ 3 ಸಾಲು shenga, 1 ಸಾಲು ಹತ್ತಿಯನ್ನು ನಾವು ಇದು ಮಾಡಿದ್ವಿ. ಇಲ್ಲಿ ಹತ್ತಿಯ ಸಾಮಾನ್ಯ ಇಳುವರಿ ಮತ್ತು ಅಧಿಕ ಇಳುವರಿಯಾಗಿ ಶೇಂಗಾವನ್ನು ಅಂತಂತಂದರೆ 1.5 ಪಟ್ಟಿನಷ್ಟು ನಾವು ಅಧಿಕವಾದ ಆರ್ಥಿಕ ಲಾಭವನ್ನು ಈ ಬೆಳೆ ಪದ್ಧತಿಯಿಂದ ಪಡೆಯಬಹುದು. ಈ ಎಲ್ಲೆಲ್ಲಿ ಹತ್ತಿಯನ್ನು ಬೆಳೀತಾರೆ ಕರ್ನಾಟಕ ರಾಜ್ಯದಲ್ಲಿ ಆ ಎಲ್ಲ ಪ್ರದೇಶಗಳಿಗೂ ಈ ಒಂದು ಸಂಯೋಜನೆ ಅತ್ಯಂತ ಸೂಕ್ತವಾಗಿದೆ. ಯಾವುದೇ ಒಂದು ನಿಗದಿತ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ಎರಡೂ ಬೆಳೆಗಳಿಗೆ ದರಗಳು ಇರುವುದಿಲ್ಲ, ಹೆಚ್ಚಿನ ದರಗಳು ಇರುವುದಿಲ್ಲ. ಈ ದರ ಏರುಪೇರಿನಿಂದ ಹೊರಬರಲು ರೈತನಿಗೆ ಅನುಕೂಲವಾಗುವ ಪದ್ಧತಿ ಅಂತರ ಬೆಳೆ ಪದ್ಧತಿ ಅಂತಂದ್ರೆ ತಪ್ಪಿಲ್ಲ. ಜೊತೆಗೆ ಹವಾಮಾನ ವೈಪರೀತ್ಯ, ಒಂದು ಬೆಳೆಗೆ ಹೆಚ್ಚು ನೀರು ಬೇಕಾಗಿರ್ತೈತಿ, ಮತ್ತೊಂದು ಬೆಳೆಗೆ ಕಡಿಮೆ ನೀರು ಬೇಕಾಗಿರ್ತೈತಿ. ನಾವು ಮುಂಗಾರು ಯಾವ ರೀತಿ ಮುಂದೆ ಪ್ರಾರಂಭವಾದಾಗ ಮತ್ತು ಹೇಗೆ ಕೊನೆಯಾಗುತ್ತದೆ ಅಂತಂತ ಯಾರಿಗೂ ಊಹಿಸಲು ಸಾಧ್ಯವಿಲ್ಲ. ಆದಾಗೂ ಕೂಡ ಅಂಥ ಒಂದು ಸಂದರ್ಭಗಳಲ್ಲಿ ಒಂದು ಬೆಳೆ ಕೈ ಕೊಟ್ಟರೆ ಮತ್ತೊಂದು ಬೆಳೆ ನಮಗೆ ಸಹಾಯ ಮಾಡುತ್ತದೆ. ಜೊತೆಗೆ ಇಲ್ಲಿ ನಾವು ಅಂತರ ಬೆಳೆಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಯಾವ ರೀತಿ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತಂದರೆ ಒಂದು ಎತ್ತರವಾದ ಬೆಳೆ, ಒಂದು ಗಿಡ್ಡ ಬೆಳೆ, ಒಂದು ಆಳವಾದ ಬೇರು, ಒಂದು ಮೇಲ್ಮುಖ ಬೇರು, ಈ ರೀತಿ ನಾವು ಆಯ್ಕೆ ಮಾಡಿಕೊಂಡು ಇದರಿಂದ ವಿಶೇಷವಾಗಿ ಭೂಮಿಯ ಫಲವತ್ತತೆಯನ್ನು ನಾವು ಹೆಚ್ಚು ವೃದ್ಧಿಸೋದರ ಜೊತೆಗೆ ಭೂಮಿಯ ವಿವಿಧ ಆಳದಲ್ಲಿ ಪೋಷಕಾಂಶಗಳನ್ನು ಒಂದೇ ಸಮಾನವಾಗಿ ಹೀರಿಕೊಂಡು ಭೂಮಿಯ ಫಲವತ್ತತೆಯಲ್ಲಿ ಸಮಾನತೆಯನ್ನು ತರಲು ಈ ಅಂತರ ಬೆಳೆ ಪದ್ಧತಿಗಳು ಅನುಕೂಲ ಆಗ್ತವೆ. ಜೊತೆಗೆ ಕೀಟ ಮತ್ತು ರೋಗಗಳಿಂದ ರಕ್ಷಣೆ ಪಡೆಯಲು ಅವಕಾಶ ಉಂಟು. ಈ ರೀತಿ ಹಲವಾರು ಉಪಯೋಗಗಳು ಇವುಂಟು. ಕೇವಲ ಚಿಕ್ಕ ರೈತರು, ಮಧ್ಯಮ ರೈತರು ಮಾತ್ರ ಇವುಗಳನ್ನ ಅಳವಡಿಸಿಕೊಳ್ಳದೆ ದೊಡ್ಡ ರೈತರನ್ನು ಅಳವಡಿಸಿಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ಕೀಟನಾಶಕದ ಮೇಲೆ ಮತ್ತು ರೋಗನಾಶಕದ ಮೇಲೆ, ಅಂದರೆ ರಾಸಾಯನಿಕ ರೋಗನಾಶಕ, ರಾಸಾಯನಿಕ ಕೀಟನಾಶಕದ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತಪ್ಪ ಅಂತನ್ನೋದು ನನ್ನ ಒಂದು ಸ್ಪಷ್ಟವಾದಂಥ ಅಭಿಪ್ರಾಯ.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.